ನಮಸ್ತೆ ಎಲ್ಲರಿಗೂ. ಷೇರು ಮಾರುಕಟ್ಟೆಯಲ್ಲಿ ಹೊಸಬರು ಹೇಗೆಲ್ಲ ಟ್ರ್ಯಾಪ್ ಆಗ್ತಾರೆ ಮತ್ತು ಏನೆಲ್ಲ ಸಮಸ್ಯೆಗಳನ್ನು ಅವರು ಎದುರಿಸೋ ಸಂದರ್ಭಗಳು ಬರುತ್ತೆ ಅಂತಕ್ಕಂಥ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಟಾಪಿಕ್ ಏನಿದೆ ಇದು ನನ್ನ ಸ್ವಂತ ಅನುಭವ, ನನಗೆ ಏನಾಗಿದೆ ಅಂತ ವಿಷಯಗಳನ್ನು ನಾನು ಹಂಚಿಕೊಳ್ತೇನೆ. ನಾನೇನು ಮಾಡಿದೆ, ಒಂದು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಿಕೊಂಡೆ ಸ್ಟಾರ್ಟಿಂಗ್. ಸೊ ನಾನು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ ತಕ್ಷಣ ನನಗೆ ತುಂಬ ಕಡೆಯಿಂದ ಕಾಲ್ಸ್ ಬರೋಕ್ಕೆ ಶುರುವಾಯಿತು. ಎಲ್ಲಿಂದ ಅಂದರೆ ಬೆಂಗಳೂರು, ಚೆನ್ನೈ, ಮುಂಬೈ ಎಕ್ಸೆಟ್ರಾ ಬೇರೆ ಬೇರೆ ರಾಜ್ಯಗಳಿಂದ ಕಾಲ್ಸ್ ಮಾಡ್ತಾಯಿದ್ರು. ಸೊ ಯಾರು ಕಾಲ್ಸ್ ಮಾಡ್ತಾಯಿದ್ರು ಅಂದರೆ ಈ ಅಡ್ವೈಸರಿ ಕಾಲ್ಸ್, ಅಂದರೆ ಅಡ್ವೈಸರಿ ಅಡ್ವೈಸರ್ ಕಂಪನಿಗಳು, ಅಡ್ವೈಸರಿ ಕಾಲ್ಸ್. ಸೊ ಇವ್ರು ಏನು ಹೇಳ್ತಾಯಿದ್ರು ನನಗೆ ಅಂದರೆ, ಸರ್ ನಾವು ನೈಂಟಿ ನೈನ್ ಪರ್ಸೆಂಟ್ ಅಕ್ಯುರೇಸಿ ಇದೆ ಸರ್, ನಾವು ಡೆಮೋ ಕಾಲ್ಸ್ ನೋಡಿ ನಾವು ದಿನನಿತ್ಯ ಹಂಡ್ರೆಡ್ ಪಾಯಿಂಟ್ಸ್ ಹೇಗೆ ಕ್ಯಾಚ್ ಮಾಡೋದು ಅನ್ನೋದು ಮಾಡ್ತೀವಿ ಅಂತಕ್ಕಂಥ ನಾವು ಹೇಳ್ತೀವಿ ಸರ್, ನೀವು ನಾವು ತುಂಬ ಅನಲೈಸ್ ಇದೆ ಅಂತ ತುಂಬ ತುಂಬ ಬೇರೆ ಬೇರೆ ವಿಷಯಗಳನ್ನು ನನ್ನ ಹತ್ರ ಪ್ರಸ್ತಾಪ ಮಾಡ್ತಿದ್ದರು. ನಾನು ಅದನ್ನು ನಂಬಿ ನಾನು ಕಾಲ್ಸ್ ತೊಗೊಂಡೆ. ಎಂಡ್ ಆಫ್ the month ನಾನು ಲಾಸ್ ಆಯಿತು. ಸೊ ಇದನ್ನೆಲ್ಲ ಲಾಸ್ ಆಯಿತು, one month, two month, three months ಹೀಗೆ ಲಾಸ್ ಆಗ್ತಾನೇ ಹೋಯಿತು. ಸೊ ಇದನ್ನೆಲ್ಲ ಯಾರು ಮಾಡ್ತಿದ್ರು ಅಂದರೆ ಅಡ್ವೈಸರಿ ಗರ್ಲ್ಸ್. ಸೊ ನಿಮಗೆ ಸೈಕಾಲಜಿ ಪ್ರಕಾರ ಯಾವುದೇ ಒಂದು ಗರ್ಲ್ಸ್ ಕಾಲ್ ಮಾಡಿದರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳೋದು ಜಾಸ್ತಿ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಗೊತ್ತಿಲ್ಲ, but this is fact. So ನಾವು ಈ ರೀತಿ ಮಾಡಿದ್ವಿ. ಕೊನೆಗೆ ನನಗೆ ಬೇಜಾರಾಯಿತು, ಏನು ಈ ಥರ ಎಲ್ಲ ಆಯಿತು ಅಂದ್ಕೊಂಡು ನಾನೇನು ಮಾಡಿದೆ, ಸರ್ ನನಗೆ ಮಾಡೋಕ್ಕೆ ಗೊತ್ತಾಗ್ತಿಲ್ಲ, ಸ್ವಲ್ಪ ದಿನ ಅಕೌಂಟ್ ಹ್ಯಾಂಡ್ಲಿಂಗ್ ಮಾಡಿ ನನಗೆ ಸ್ವಲ್ಪ ಅಮೌಂಟ್ ಆದಮೇಲೆ ನಾನೇ ಮಾಡ್ತೀನಿ ಕಲಿತು ಅಂತ ನಾನು ಹೇಳಿದೆ. ಅವ್ರೇನು ಮಾಡಿದರು, ಸರಿ ಅಕೌಂಟ್ ಹ್ಯಾಂಡ್ಲಿಂಗ್ ಕೊಡಿ ಸರ್ ಅಂತೇಳಿ ಫಸ್ಟೇ ನನ್ನ ಹತ್ರ ಟ್ವೆಂಟಿ ಫೈವ್ ತೌಸಂಡ್ ಅಮೌಂಟ್ ಹಾಕ್ಕೊಂಡ್ರು. ಐವತ್ತು ಒಂದು ತಿಂಗಳಿಗೆ ಟ್ವೆಂಟಿ ಫೈವ್ ತೌಸಂಡ್ ಅಂತೆ. ನಮ್ಮದು ಅಮೌಂಟ್ ಎಷ್ಟು ಕ್ಯಾಪಿಟಲ್ ಹಾಕ್ಕೊಡ್ತೀವಿ ಅಷ್ಟು ಡಬಲ್ ಮಾಡಿಕೊಡ್ತೀವಿ ಅಂತ ಹೇಳಿದರು ಸರ್ ಅವರು. ಅಂದರೆ ಒಂದು ಲಕ್ಷಕ್ಕೆ ಎರಡು ಲಕ್ಷ, ಐವತ್ತು ಸಾವಿರಕ್ಕೆ ಒಂದು ಲಕ್ಷ ಅಂತ. ಸೊ ನಾನೇನು ಮಾಡಿದೆ, ನನಗೆ ಬಂದೆ ಅರ್ಧ ದುಡ್ಡು ಅವ್ರಿಗೆ ಹೋಗಲಿ ಪರವಾಗಿಲ್ಲ ಅಂತ ನನಗೆ ಹಾಕ್ಕೊಟ್ಟೆ. ನನಗೆ ಎಗೇನ್ ಲಾಸ್ ಆಯಿತು ವಿತಿನ್ ಟೂ ತ್ರೀ ಮಂತ್ಸಲ್ಲಿ, ಸರಿ ಟೂ ತ್ರೀ ಡೇಸಲ್ಲಿ ನನಗೆ ಲಾಸ್ ಆಯಿತು. ಸೊ ಅದನ್ನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಏಕೆಂದರೆ ಇದು ಓನ್ ನಂದು I D password ನನ್ನ ಹತ್ರ ನನ್ನ ಹತ್ರನೇ ಆಸೆಸ್ ಇರುತ್ತೆ. ಸೊ ನಾನೇನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ. ಸೊ ನಾನೇನು ಮಾಡಿದೆ, ಅಕೌಂಟ್ ಹ್ಯಾಂಡ್ಲಿಂಗ್ ಬಿಟ್ಟೆ, ಅಡ್ವೈಸರ್ ಕಾಲ್ಸ್ ಬಿಟ್ಟೆ, ಕಾಲ್ ಆನ್ ಥ್ರೆಡ್ ಬಿಟ್ಟೆ. ನಾನು ಓನಾಗೆ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅವಾಗ there greediness ಅಂದರೆ ಯಾಕೆ ಅಂದರೆ lack of knowledge, quick to get rich ಅಂತ ನಾನು ಶುರು ಮಾಡಿದೆ. ಬಟ್ ಕೊನೆಗೆ ನನಗೆ end of the month loss ಆಯಿತು. ಸೊ ಈ ಥರ ನಾನೇ ಅಂತಲ್ಲ, ಈ ಥರ ನೈಂಟಿ ನೈನ್ ಪರ್ಸೆಂಟ್ ಮೋಸ ಹೋಗಿದ್ದಾರೆ ಜನಗಳು. ಸೊ ಇದಕ್ಕೆಲ್ಲ ಕಾರಣ ನೋಡಿ, ಒಂದು ವಾಸ್ತವ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಮಾರ್ಕೆಟಲ್ಲಿ ನಮಗೋಸ್ಕರ ಕಷ್ಟಪಟ್ಟು ದುಡಿಯೋರು ಯಾರೂ ಇಲ್ಲ. ನಾವು ನಮ್ಮ ನಾಲೆಡ್ಜ್ ಬಗ್ಗೆ ಫೋಕಸ್ ಮಾಡಬೇಕು, ನಾವು ಕಲಿಯೋದ್ರ ಬಗ್ಗೆ ನಾವು ಫೋಕಸ್ ಮಾಡಬೇಕು ಅಷ್ಟೇ. ನಾವಾಗೆ ನಾವು ಕಳೆದ್ರೆ ಅನುಭವ ಬರುತ್ತೆ, ಬೇರೆಯವ್ರಿಗೆ ಕೊಟ್ಟು ಕಳೆದ್ರೆ ಬಿ ಪಿ ಶುಗರ್ ಅಂತ ಬರುತ್ತೆ. ಈ ವಾಸ್ತವಗಳನ್ನು ಅರ್ಥ ಮಾಡಿಕೊಂಡು ನಾವು ಕಲಿಯೋಕ್ಕೆ ಟ್ರೈನ್ ಮಾಡಬೇಕು. So thank you so much. Next ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.